Welcome to Sahana's ಅಡುಗೆ ಅರಮನೆ ಯೂಟ್ಯೂಬ್ ಚಾನೆಲ್. ಇವತ್ತು ನಾನು ನಿಮಗೆ ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಯಾವ ಸೊಪ್ಪಲ್ಲಿ ಇವತ್ತು ನಾನು ಬಸ್ಸಾರು ಮಾಡ್ತಿದ್ದೀನಿ ಅಂದ್ರೆ ಅರವೆ ಸೊಪ್ಪು ಅಂತ ಹೇಳ್ತಾರೆ. ಎಲೆಗಳು ಸಣ್ಣ ಸಣ್ಣದಾಗಿರುತ್ತೆ. ಇದು ಅರವೆ ಸೊಪ್ಪಲ್ಲಿ ನಾವು ಬಸ್ಸಾರನ್ನ ಮಾಡ್ತೀವಿ. ಈ ಅರವೆ ಸೊಪ್ಪು, ಈ ದಂಟಿನ ಸೊಪ್ಪಲ್ಲಿ ಇದು ಒಂದು ಜಾತಿಯ ಸೊಪ್ಪಾಗಿರುತ್ತೆ. ಬಸ್ಸಾರ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಈ ಸೊಪ್ಪು. ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮತ್ತೆ ಒಂದಷ್ಟು ಐಟಮ್ಸ್ ಅನ್ನ ಹೇಳ್ತೀನಿ, ಬೇಗ ಬೇಗ ನೋಟ್ ಮಾಡ್ಕೊಳ್ಳಿ. ಬಸ್ಸಾರ್ಗೆ ಯಾವ್ಯಾವೆಲ್ಲ ಐಟಮ್ಸ್ ಅನ್ನ ಹಾಕ್ತಾರೆ ಅನ್ನೋದನ್ನ ತೋರಿಸ್ಕೊಡ್ತೀನಿ, ಅದನ್ನ ನೋಟ್ ಮಾಡ್ಕೊಳ್ಳಿ. ನೋಡಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಬೇಕು ಈರುಳ್ಳಿನ. ಈ ತರ ಒಂದು ದೊಡ್ಡ ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡು ಇಟ್ಕೋಬೇಕು. ಒಂದು ಈರುಳ್ಳಿ ಸಾಕು. ಅದಾದ್ಮೇಲೆ ನೋಡಿ, ಒಂದು ಹತ್ತರಿಂದ ಹನ್ನೊಂದು ಹೆಸಳು ಬೆಳ್ಳುಳ್ಳಿ ಇರಬೇಕು. ಜೊತೆಗೆ ನಿಂಬೆಹಣ್ಣು ಗಾತ್ರ, ಅಷ್ಟು ಗಾತ್ರ ಬೇಡ ಅಂತೂ ಅದರಲ್ಲೂ ಅರ್ಧ ನಿಮ್ಮ ಏನು ಹುಣಸೆ ಹಣ್ಣು, ನಿಂಬೆಹಣ್ಣಿನಲ್ಲಿ ಅರ್ಧ ಗಾತ್ರದಷ್ಟು ಹುಣಸೆ ಹಣ್ಣು ತಗೊಳ್ಳಿ. ಮತ್ತೆ ಒಂದು ಪಾರಂ ಟೊಮೆಟೊ ತಗೋಬೇಕು. ಇದು ಖಾರಕ್ಕೆ ಬೇಕಾಗಿರುವಂಥದ್ದು. ಜೊತೆಗೆ ನೋಡಿ ಜೀರಿಗೆ, ಜೀರಿಗೆ ಮತ್ತು ಮೆಣಸು ತುಂಬಾ ಇಂಪಾರ್ಟೆಂಟು ಬಸ್ಸಾರ್ಗೆ, ಇದನ್ನ ಹಾಕಬೇಕು. ಅದಾದ್ಮೇಲೆ ನೋಡಿ ಸಾಂಬಾರ್ ಪೌಡ್ರು ನಾನು ಎರಡು ಸ್ಪೂನ್ ತಗೊಂಡಿದ್ದೀನಿ. ಇದು ಮನೇಲೇ ಮಾಡಿರುವಂತಹ ಸಾಂಬಾರ್ ಪೌಡ್ರು. ನೀವು ಮನೇಲಿ ಮಾಡಿರೋದಿಲ್ಲ ಅಂತಂದ್ರೆ ಅಂಗಡಿ ಸಾಂಬಾರ್ ಪೌಡ್ರು ಕೂಡ ನೀವು ಯೂಸ್ ಮಾಡ್ಬೋದು. ಆವಾಗ ಅಂಗಡಿ ಸಾಂಬಾರ್ ಪೌಡ್ರ್ ಯೂಸ್ ಮಾಡಿದಾಗ ನೀವೇನ್ ಮಾಡ್ಬೇಕು, ಮೆಂತ್ಯ ಹಾಕೋಬೇಕು. ಜೊತೆಗೆ ಮೆಂತ್ಯ, ಜೀರಿಗೆ ಮತ್ತು ಮೆಣಸನ್ನ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಯಾಕೆಂದ್ರೆ ಅಂಗಡಿ ಸ ಅಂಗಡಿಯಲ್ಲಿ ತಗೊಂಡ್ ಬರುವಂತಹ ಸಾಂಬಾರ್ ಪುಡಿ ಅಷ್ಟೊಂದು ಏನು ಸ್ಟ್ರಾಂಗ್ ಇರಲ್ಲ. ಮನೇಲಿ ಮಾಡಿರೋ ಸಾಂಬಾರ್ ಪುಡಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಸಾಕು ಜೀರಿಗೆ ಮೆಣಸನ್ನ. ನೋಡಿ, ಒಂದ್ ಕಪ್ಪು ತೊಗರಿ ಬೇಳೆಯನ್ನ ತಗೊಂಡಿದ್ದೀನಿ. ಒಂದ್ ಕಪ್ಪು ತೊಗರಿ ಬೇಳೆ ಮತ್ತೆ ದ ದಂಟ್ ಸೊಪ್ಪು ನಾನು ತೋರಿಸಿದ್ನಲ್ಲ ಅರವೆ ಸೊಪ್ಪು, ಇಷ್ಟು ಬೇಕಾಗುತ್ತೆ. ಅದಾದ್ಮೇಲೆ ನೋಡಿ, ಇದು ಇದು ಬಂದು ಈರುಳ್ಳಿ ಸೊಪ್ಪು, ಸೊಪ್ಪನ್ನ ಪಲ್ಯ ಮಾಡೋದಕ್ಕೆ, ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಈರುಳ್ಳಿ ನಾನೊಂದು ಮೂರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಸೊಪ್ಪಿನ ಪಲ್ಯ ತುಂಬಾನೇ ಚೆನ್ನಾಗಿರುತ್ತೆ. ಈರುಳ್ಳಿ ನೀವು ಎಷ್ಟು ಹಾಕ್ತೀರೋ ಅಷ್ಟು ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಒಗ್ಗರಣೆಗೆ ನೋಡಿ, ಸೊಪ್ಪಿನ ಪಲ್ಯ ನಾವ್ ಯಾವತ್ ಮಾಡ್ತೀರೋ ಅವತ್ತೆಲ್ಲ ನಾವು ಬೆಳ್ಳುಳ್ಳಿಯನ್ನ ಆ, ಎಣ್ಣೆಗೆ ಹಾಕ್ಬೇಕು. ಫಸ್ಟ್ ಬೆಳ್ಳುಳ್ಳಿಯನ್ನ ಹಾಕಿದ್ರೆ ತುಂಬಾನೇ ಟೇಸ್ಟ್ ಕೊಡುತ್ತೆ ಸೊಪ್ಪು ಪಲ್ಯ. ಮತ್ತೆ ಒಣಮೆಣಸಿನ್ಕಾಯಿ, ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ. ಯಾಕೆ ಒಂದ್ ಕಪ್ ತೊಗರಿ ಬೇಳೆನ ತೊಳೆದಿದ್ದೀನಿ. ಅದಕ್ಕೆ ನಾನು ಒಂದ್ ಚೊಂಬ್ ನೀರನ್ನ ಹಾಕ್ತಾ ಇದ್ದೀನಿ. ನೋಡಿ, ಒಂದ್ ಚೊಂಬ್ ನೀರು ಹಾಕೋಬೇಕು. ಒಂದು ಅಥವಾ ಎರಡು ಚೊಂಬ್ ನೀರನ್ನ ಹಾಕೋಬಹುದು. ನೋಡಿ, ಆ ಒಂದು ತೊಗರಿ ಬೇಳೆ ಜೊತೆ ನಾನು ಏನ್ ಸೊಪ್ಪು ತೋರಿಸಿದ್ನಲ್ಲ ನಿಮ್ಗೆ, ಅರವೆ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಅರವೆ ಸೊಪ್ಪನ್ನ ಆ, ಹಾಕ್ಬಿಟ್ಟು ಚೆನ್ನಾಗಿ ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು ಜೊತೆಗೇನೆ. ಇಲ್ಲ ಕುಕ್ಕರ್ ವಿಷಲ್ ವಿಷಲ್ ಆದ್ರೂ ಮಾಡಿಸ್ಕೋಬಹುದು, ಇಲ್ಲಾಂದ್ರೆ ಹಾಗೇನೆ ನೀವು ಬೇಯಿಸ್ಕೋಬಹುದು. ಏಕೆಂದ್ರೆ ಬೇಯಿಸ್ಕೊಂಡ್ರೆ ಕುಕ್ಕರ್ ವಿಷಲ್ಗಿಟ್ರೆ ಬೇಗ ಬೆಂದ್ಬಿಡುತ್ತೆ, ಮತ್ತೆ ಅದು ಮೆತ್ತಗಾಗ್ಬಿಡುತ್ತೆ ಬೇಳೆ ಅಂತ ನಾನು ಏನು ವಿಷಲ್ಗೆ ನೀಡಲ್ಲ. ಹಾಗೇನೆ ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸ್. ಈಗ ನಾನು ಅದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಒಂದ್ ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ.
ಇಷ್ಟೇ ಹಾಕೋಬೇಕು, ಇದಿಲ್ಲ ಇಲ್ಲಾಂದ್ರೆ ಚೆನ್ನಾಗಿರಲ್ಲ, ಜಾಸ್ತಿ ಉಪ್ಪಾಗ್ಬಿಡುತ್ತೆ. ನೋಡ್ಕೊಂಡು ಉಪ್ಪು ಹಾಕೋಬೇಕು. ಈಗ ಇದನ್ನ ಹೀಗೇನೆ ಒಂದು ಫಿಫ್ಟೀನ್ ಇಂದ ಟ್ವೆಂಟಿ ಮಿನಿಟ್ಸ್ ಹೀಗೇನೆ ಬೇಯೋದಕ್ಕೆ ಬಿಡಿ. ಇಲ್ಲ ಅಂತಂದ್ರೆ ಒಂದ್ ವಿಷಲ್ ಹಾಕ್ಸ್ಬಿಟ್ಟು ವಿಷಲ್ ಅನ್ನ ಎತ್ ಬಿಡ್ಬೇಕು. ನೋಡಿ, ಬೇಯ್ತಾ ವಿಷಲ್ ಈ ತರ ಒಂದು ಕನ್ಸಿಸ್ಟೆನ್ಸಿಲಿ ನೋಡಿ ಬೇಯಿಸ್ಕೋಬೇಕು.
ಪೂರ
ಹಾಗೇನೆ ಬೇಳೆಯನ್ನ ನೋಡ್ತಾ ಇರ್ಬೇಕು ಮಧ್ಯ ಮಧ್ಯದಲ್ಲಿ, ಯಾಕೆಂದ್ರೆ ಬೇಳೆ ತೊಗರಿ ಬೇಳೆ ಆಗಿರೋದ್ರಿಂದ ಬೇಗನೆ ಬೇಯುತ್ತೆ. ಅದು ತುಂಬಾ ಮೆತ್ತಗ ಆಗದೆ ಇರೋ ತರ ನಾವು ನೋಡ್ಕೋಬೇಕು. ನೋಡಿ, ಇನ್ನೊಂದ್ ಸ್ವಲ್ಪ ಬೇಯ್ಬೇಕು. ಈ ತರ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಇನ್ನೊಂದು ಐದ್ ನಿಮಿಷ ಬೇಯಿಸಿದ್ರೆ ಸಾಕು, ಬೇಳೆ ಬೆಂದ್ಬಿಡುತ್ತೆ. ನಾನು ಕುಕ್ಕರ್ ವಿಷಲ್ಗೇನು ಹಾಕಿಲ್ಲ, ಹಾಗೇನೆ ಕುಕ್ಕರಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಬೇಳೆ ಬೆಂದಿದೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಆಯ್ತು, ಚೆನ್ನಾಗಿ ಬೆಂದಿದೆ ಬೇಳೆ. ನೋಡಿ, ಈ ಒಂದು ಅದಕ್ಕೆ ಈ ತರ ಪ್ರೆಸ್ ಮಾಡಿದಾಗ ನೋಡಿ ಹೀಗೆ ಆಗ್ಬೇಕು ಬೇಳೆ ಚೆನ್ನಾಗಿ. ಆ ನೋಡಿ, ಈ ತರ ಆಗ್ಬೇಕು. ಚೆನ್ನಾಗಿ ಬೆಂದಿದೆ, ಸೊಪ್ಪು ಮತ್ತೆ ಬೇಳೆ ಬೆಂದಿದೆ. ಇವಾಗ ನಾವು ಬಸ್ಕೋಬೇಕು, ಸೊಪ್ಪಿನ ಬಟ್ಲಲ್ಲಿ ಬಸ್ಕೊಳ್ಬೇಕು. ನೋಡಿ, ಈ ತರ ಇರುತ್ತೆ ಸೊಪ್ಪಿನ ಬಟ್ಲು, ಸೊಪ್ಪು ಬಸಿಯೋ ಬಟ್ಲು. ಬಸ್ಸಾರು ಮಾಡ್ಬೇಕಾದ್ರೆ ಈ ತರ ಬಟ್ಲಿದ್ರೆ ತುಂಬಾನೇ ಯೂಸ್ ಆಗುತ್ತೆ. ಈ ಒಂದು ಸೊಪ್ಪು ಬಸಿಯೋ ಬಟ್ಲಲ್ಲಿ ಆ ಒಂದು ನಾವು ಏನ್ ಬೇಯಿಸ್ಕೊಂಡಿರ್ತೀರಲ್ಲ ಅದನ್ನ ಬಸ್ಕೋಬೇಕು. ಏಕೆಂದ್ರೆ ಸೊಪ್ಪಿನ ಪಲ್ಯ ಮಾಡ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಅದನ್ನ ಸಪ್ರೇಟ್ ಮಾಡ್ಕೋಬೇಕು. ಆ ನೀರನ್ನ ಮತ್ತೆ ಒಂದು ಬೇಯಿಸ್ಕೊಂಡಿರೋ ಸೊಪ್ಪನ್ನ ನಾವು ಸಪ್ರೇಟ್ ಮಾಡ್ಕೊಂಡಾಗ ಪಲ್ಯ ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ಇದು. ಇದನ್ನ ಚೆನ್ನಾಗಿ ಹಾರಕ್ಕೆ ಇಟ್ಬಿಡಿ. ಒಂದು ಐದು ಈ ತರ ಬರ್ಬೇಕು ಬೇಯಿಸಿದ್ರೆ ತೊಗರಿ ಬೇಳೆ.
ನೋಡಿ ನಿಮಿಷಗಳ.
ಕೆಳಗಡೆ ನೀರಿದೆ, ಆ ನೀರಲ್ಲಿ ನಾವು ಸಾಂಬಾರನ್ನ ಮಾಡ್ಕೋಬೇಕು. ನೋಡಿ, ಈಗ ಬಸ್ಸಾರ್ಗೆ ನಾವು ರುಬ್ಕೋಬೇಕಲ್ವಾ, ಅದಕ್ಕೋಸ್ಕರ ಏನ್ ಮಾಡೋದು ಅಂತಂದ್ರೆ ಫಸ್ಟ್ ನಾವು ಒಂದ್ ಸ್ವಲ್ಪ ಎಣ್ಣೆ ಹಾಕೋಬೇಕು. ಒಂಚೂ ಸ್ವಲ್ಪ ಎಣ್ಣೆಯನ್ನ ಹಾಕೊಳ್ಳಿ. ಅದಕ್ಕೆ ನಾನು ಅವಾಗಲೇ ತೋರಿಸಿದ್ನೆಲ್ಲ, ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಸ್ವಲ್ಪ ಎಣ್ಣೆ ಕಾ ಕಾದ ಮೇಲೆ ಈರುಳ್ಳಿ. ನೋಡಿ, ಜೀರಿಗೆ, ಮೆಣಸು, ಈರುಳ್ಳಿ ಮತ್ತೆ ಟೊಮೆಟೊವನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲೆ ನೀವು ಬೆಳ್ಳುಳ್ಳಿಯನ್ನ ಹಾಕೊಳ್ಳಿ. ಬೆಳ್ಳುಳ್ಳಿ ಏನು ಫ್ರೈ ಮಾಡೋದು ಬೇಡ, ಹಾಗೆ ಬಿಸಿಗೆ ಸುಮ್ಮನೆ ಹಾಕಿದ್ರೆ ಸಾಕು. ಈ ತರ ಖಾರಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ ಬಸ್ಸಾರ್ಗೆ. ಮತ್ತೆ ಹುಣಸೆ ಹಣ್ಣು ಹಾಕೋಬಹುದು. ಸೊಪ್ಪು ಮತ್ತೆ ತೊಗರಿಬೇಳೆ ಖಾರಕ್ಕೆ ಹಾಕೋಬೇಕು. ಮತ್ತೆ ಸಾಂಬಾರ್ ಪೌಡರ್, ಸಾಂಬಾರ್ ಪೌಡರ್ ಅನ್ನು ನಾನು ಏನ್ ನಿಮ್ಗೆ ತೋರಿಸಿದ್ನಲ್ಲ, ಒಂದ್ ಎರಡ್ ಸ್ಪೂನ್ ಸಾಂಬಾರ್ ಪೌಡರ್ ಅಂತ ಹೇಳಿದೆ. ಆ ಎರಡ್ ಸ್ಪೂನ್ ಸಾಂಬಾರ್ ಪೌಡರ್ ಇದಕ್ಕೆ ಹಾಕ್ಬೇಕು. ಇದನ್ನ ಚೆನ್ನಾಗಿ ಈ ತರ ಮಾಡ್ಕೊಂಡು ಖಾರಕ್ಕೆ ರುಬ್ಕೋಬೇಕು ಅಷ್ಟೇ. ನೋಡಿ, ಇದು ಸ್ವಲ್ಪ ಹಾರಿದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಬಿಸಿ ಬಿಸಿ ಹಾಗೇನೆ ರುಬ್ಬಕ್ಕೆ ಹಾಕೋಬಾರ್ದು. ಈ ತರ ಖಾರಕ್ಕೆ ಹಾಕೊಂಡು ಒಂದು ಫೈನ್ ಪೇಸ್ಟ್. ಮತ್ತೆ ನೀವು ಇದಕ್ಕೆ ಕೊಬ್ಬರಿನೂ ಹಾಕೋಬಹುದು, ಅದು ನಿಮ್ಮ ಆಪ್ಷನ್. ನಿಮ್ಗೆ ಮನೇಲಿ ಏನಾದ್ರು ಕೊಬ್ಬರಿ ಹಾಕೊಂಡು ಸಾಂಬಾರ್ ಮಾಡುವಂತ ಅಭ್ಯಾಸ ಇದ್ರೆ ಹಾಕೋಬಹುದು, ಬಟ್ ನಾನ್ ಮಾಡಲ್ಲ. ಕೊಬ್ಬರಿ ಹಾಕೊಂಡು ಬಸ್ಸಾರು ಮಾಡಿದ್ರು ತುಂಬಾನೇ ಚೆನ್ನಾಗಿರುತ್ತೆ. ಸ್ವಲ್ಪ ನೋಡಿ, ರುಬ್ಬಿದ ಮೇಲೆ ಈ ತರ ಖಾರ ರೆಡಿ ಆಗುತ್ತೆ. ಇದನ್ನ ನಾವೇನ್ ಮಾಡ್ಬೇಕು ಅಂದ್ರೆ, ಸೊಪ್ಪು ಬಸ್ದಿರ್ತೀವಲ್ಲ, ಈ ಸೊಪ್ಪು ಬಸ್ದಿರೋ ನೀರನ್ನ ವೇಸ್ಟ್ ಮಾಡಬಾರ್ದು. ಆ ನೀರಿಗೆ ನಾವು ಅಂದ್ರೆ ಸೊಪ್ಪು ಮತ್ತೆ ಬೇಳೆ ಬೇಯಿಸಿರುವಂತ ನೀರಿದು, ಆ ನೀರಿಗೆ ಈ ಒಂದು ಖಾರವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು.
ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು. ಜಾರ್ಗೆ ನೀರು ಹಾಕಿ ನೀವಿನ್ನೂ ಬೇಕು ಖಾರ ಎಷ್ಟಿದೆ ಅಷ್ಟು ಮಾತ್ರ ನೀರನ್ನ ಹಾಕೊಳ್ಳಿ.
ನೋಡ್ಕೊಳ್ಳಿ.
ತಕ್ಕ ಮಟ್ಟಿಗೆ ನೋಡಿ ಈ ತರ ಬರಬೇಕು, ಹೀಗೆ ಆಗುತ್ತೆ. ಇದನ್ನ ಕುದಿಯೋಕೆ ಇಡೋಣ. ಅದಾದ್ಮೇಲೆ ಒಗ್ಗರಣೆಗೆ ಹಾಕೋಬೇಕು. ನೋಡಿ, ಒಂದ್ ಕಡೆ ಸಾಂಬಾರ್ ಕುದಿಯೋದಕ್ಕೆ ಇಟ್ಟಿದೀನಿ, ಇನ್ನೊಂದ್ ಕಡೆ ನಾವೀಗ ಸೊಪ್ಪಿನ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಎಣ್ಣೆ ಹಾಕೋಬೇಕು. ಸ್ವಲ್ಪ ನೋಡ್ಕೊಂಡು ಎಣ್ಣೆನ ಹಾಕೊಳ್ಳಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾನು ಅವಾಗ್ಲೇ ಹೇಳ್ದಂಗೆ ಫಸ್ಟ್ ಸೊಪ್ಪಿನ ಒಗ್ಗರಣೆಗೆ ಏನ್ ಮಾಡ್ಬೇಕು, ಬೆಳ್ಳುಳ್ಳಿಯನ್ನ ಹಾಕೋಬೇಕು. ಚೆನ್ನಾಗಿ ಸಣ್ಣಗೆ ಹಚ್ಕೋಬೇಕು. ಜಜ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿಯನ್ನ ಜಜ್ಜಿರೋದು, ಇಲ್ಲಾಂದ್ರೆ ಸಣ್ಣಗೆ ಹೆಚ್ಕೊಂಡಿರೋ ಬೆಳ್ಳುಳ್ಳಿಯನ್ನ ನೋಡಿ ಕಾದಿರೋ ಎಣ್ಣೆಗೆ ಹಾಕ್ಬೇಕು. ಈ ತರ ಎಣ್ಣೆಗೆ ಹಾಕಿ ಅದೊಂದ್ ಸ್ವಲ್ಪ ಬ್ರೌನ್ ಆದ್ಮೇಲೆ ಏನ್ ಮಾಡ್ಬೇಕು, ಈರುಳ್ಳಿಯನ್ನ ಹಾಕೋಬೇಕು. ಗಮ್ಮಂತ ಬರುತ್ತೆ ಫ್ಲೇವರು, ತುಂಬಾನೇ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಈರುಳ್ಳಿ ಈರುಳ್ಳಿಯನ್ನ ಹಾಕೊಳ್ಳಿ. ಈರುಳ್ಳಿ ಸ್ವಲ್ಪ ಬ್ರೌನಿಶ್ ಬರೋ ತನಕ ಅದನ್ನ ಚೆನ್ನಾಗಿ ಎಣ್ಣೆಲಿ ಇದ್ ಮಾಡ್ಕೊಳ್ಳಿ. ನೀವು ಆವಾಗ್ಲೇ ಆ ಸೊಪ್ಪಿಗೂ ಕೂಡ ನೀವು ಉಪ್ಪನ್ನ ಹಾಕಿದೀರಾ. ಇವಾಗ ಈರುಳ್ಳಿಗೆ ಈರುಳ್ಳಿಗೆ ಸ್ವಲ್ಪ ಉಪ್ಪನ್ನ ಹಾಕೊಳ್ಳಿ. ಅದು ಹಾಕಿದ್ರೆ ಒಂದ್ ಸ್ವಲ್ಪ ಬೇಯುತ್ತೆ ಚೆನ್ನಾಗಿ, ಮತ್ತೆ ಈರುಳ್ಳಿಗೂ ಕೂಡ ಉಪ್ಪು ಹಿಡಿಯುತ್ತೆ. ಈ ತರ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿಯನ್ನ ಹಾಕಿದ್ದೀನಿ.
ಅದಾದ್ಮೇಲೆ
ಚೆನ್ನಾಗಿ ಒಣಗಿದ ಮೆಣಸಿನ್ಕಾಯಿ ಇದೆಯಲ್ಲ, ಸ್ವಲ್ಪ ಖಾರ ಇರೋದನ್ನೇ ತಗೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಆ ಮೆಣಸಿನ್ಕಾಯಿಯನ್ನ ಹಾಕ್ಬೇಕು. ಈರು ಈರುಳ್ಳಿಯನ್ನ ನಾವು ಸೊಪ್ಪಿನ ಪಲ್ಯಗೆ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ, ಆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ, ಸಾಂಬಾರ್ ಚೆನ್ನಾಗಿ ಕುದೀತಾ ಇದೆ. ಈ ರೀತಿಯಾಗಿ ಚೆನ್ನಾಗಿ ಕುದಿಬೇಕು ಸಾಂಬಾರು. ಅಂದ್ರೆ ಆ ಒಂದು ಖಾರದ ಒಂದು ಹಸಿ ವಾಸನೆ ಹೋಗ್ಬೇಕು, ಅವಾಗ್ಲೇ ಚೆನ್ನಾಗಿರೋದು ಬಸ್ಸಾರು. ನೋಡಿ, ಈ ತರ ಚೆನ್ನಾಗಿ ಕುದಿಬೇಕು. ಆ ಕುದಿಯೋ ಟೈಮಲ್ಲಿ ನೀವೇನ್ ಮಾಡ್ಬೇಕು ಅಂತಂದ್ರೆ, ಈ ಒಂದು ಕೊತ್ತಂಬರಿ ಸೊಪ್ಪು ಇದೆಯಲ್ಲ, ಗಾರ್ನಿಶ್ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ಒಂದು ಹಳ್ಳಿ ಸೊಗಡಲ್ಲಿ ಮಾಡ್ತಾ ಇರುವಂತಹ ಬಸ್ಸಾರು ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ. ಮನೇಲಿ ಯಾರಾದ್ರೂ ದೊಡ್ಡವರಿಗೆ ಆ ಈರುಳ್ಳಿ ರೆಡಿಯಾಗಿದೆ.
ನೋಡಿ, ಇಲ್ಲಿ ಸೊಪ್ಪಿನ ಪಲ್ಯ
ಈ ಒಂದು ಆ ಸೊಪ್ಪನ್ನ ಆ, ಈ ಈ ಒಂದು ಸೊಪ್ಪನ್ನ ಅದಕ್ಕೆ ಹಾಕ್ಬೇಕು. ಚೆನ್ನಾಗಿ ತಿರ್ಗಿಸ್ಕೊತಾ ಇರ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನೋಡಿ, ಈ ತರ ಗಮ್ ಅಂತ ಇದೆ. ಬೆಳ್ಳುಳ್ಳಿ ಹಾಕಿರೋದಕ್ಕೆ ತುಂಬಾನೇ ಚೆನ್ನಾಗಿದೆ, ಗಮ್ ಅಂತ ಬರ್ತಾ ಇದೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ಅದಕ್ಕಿಂತ ಆರೋಗ್ಯ ಇನ್ಯಾವುದೂ ಇಲ್ಲ. ನೋಡಿ, ಸಾಂಬಾರು ಸೂಪರ್ ಆಗಿ ರೆಡಿಯಾಗಿದೆ. ಈ ಒಂದು ರೀತಿಯಲ್ಲಿ ಸಾಂಬಾರನ್ನ ನಾವು ಕುದಿಸ್ಕೋಬೇಕು. ನೋಡಿ, ಹತ್ತು ನಿಮಿಷ ಹತ್ತು ನಿಮಿಷಗಳ ಕಾಲ ಈ ತರ ಸಾಂಬಾರನ್ನ ಕುದಿಸ್ಕೋಬೇಕು. ಅಂದ್ರೆ ಒಂದು ಹಸಿ ವಾಸನೆ ಹೋದಾಗ ಚೆನ್ನಾಗಿರುತ್ತೆ. ಅದಾದ್ಮೇಲೆನೆ ಒಗ್ಗರಣೆ ಹಾಕ್ಬೇಕು. ಒಗ್ಗರಣೆನೆ ತುಂಬಾ ಇಂಪಾರ್ಟೆಂಟು ನಮ್ಗೆ. ನೋಡಿ, ಸಾಸಿವೆ ಎಣ್ಣೆ ಕಾದ್ಮೇಲೆ ಸಾಸಿವೆನ ಹಾಕೊಳ್ಳಿ. ಮತ್ತೆ ಕರಿಬೇವು, ಫ್ರೆಶ್ ಆಗಿರುವಂತಹ ಕರಿಬೇವು.
ಮತ್ತೆ ಜೀರಿಗೆ ಸ್ವಲ್ಪ ಹಾಕಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಈ ಒಂದು ಕ್ವಾಂಟಿಟಿಲಿ ಜೀರಿಗೆನ ಹಾಕಬೇಕು. ನೋಡಿ, ಸಾಸಿವೆ ಚೆನ್ನಾಗಿ ಸಿಟ್ಲಿದೆ. ಇದಕ್ಕೆ ಕರಿಬೇವು ಹಾಕೋಬೇಕು. ನೋಡಿ, ಈಗ ಒಗ್ಗರಣೆಯನ್ನ ಸಾಂಬಾರ್ಗೆ ಮಿಕ್ಸ್ ಮಾಡೋಣ. ಸೂಪರ್ ಆಗಿರೋ ಬಸ್ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಮಾಡಿ ತಿಂದ್ರೆ ಸೂಪರ್ ಆಗಿರುತ್ತೆ. ಮನೇಲಿ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಹೇಳಬೇಕು, ಕಮೆಂಟ್ ಮಾಡಿ.